ಎಲ್ಲರಿಗೂ ನಮಸ್ಕಾರ, ನಾನು ರಾಜೇಶ್ವರಿ, RAJI ADUGE ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಸರಳವಾಗಿ ತುಂಬಾ ರುಚಿಯಾಗಿರೋ, ಮಕ್ಕಳಿಗಂತೂ ತುಂಬಾ ಫೇವ್ರೆಟ್ ಆಗಿರೋ ಓರಿಯೋ ಕೇಕ್ ಹೇಗೆ ಮಾಡೋದು ಅಂತ ನೋಡೋಣ. ಯಾವತ್ತೂ ಕೇಕನ್ನು ಮಾಡದೇ ಇರೋರು ಸಹ ತುಂಬಾ ಸುಲಭವಾಗಿ ಈ ಕೇಕನ್ನು ಮಾಡ್ಕೋಬಹುದು. ಅದು ಓವೆನ್ ಇಲ್ಲದೇ ತುಂಬಾ ಸರಳವಾಗಿ ಮನೆಯಲ್ಲೇ ಮಾಡುವಂತಹ ಕೇಕ್ ಇದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಓರಿಯೋ ಕೇಕ್ ಮಾಡೋದಕ್ಕೆ ನಾನಿಲ್ಲಿ ಓರಿಯೋ ಬಿಸ್ಕೆಟನ್ನು ತೊಗೊಂಡಿದ್ದೀನಿ. ಬಿಸ್ಕೆಟಲ್ಲಿರೋ ಕ್ರೀಮನ್ನು ಸಪ್ರೇಟಾಗಿ ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬಿಸ್ಕೆಟನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಕ್ರೀಮನ್ನು ಆದಷ್ಟು ನಿಧಾನಕ್ಕೆ ಈ ರೀತಿ ಸಪ್ರೇಟ್ ಮಾಡಿ ಬೌಲ್ಗೆ ಸೇರಿಸ್ಕೊಳ್ಳಿ. ಎಲ್ಲ ಬಿಸ್ಕೆಟ್ಸ್ನು ಇದೇ ರೀತಿ ಕ್ರೀಮು ಮತ್ತು ಬಿಸ್ಕೆಟ್ನ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಬಿಸ್ಕೆಟ್ಗಳನ್ನು ಕ್ರೀಮ್ ಸಪ್ರೇಟ್ ಮಾಡಿ ಇಟ್ಟಾಗಿದೆ. ಈಗ ಮಿಕ್ಸಿ ಜಾರ್ಗೆ 2 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸಿ ನೈಸಾಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಸಕ್ಕರೆ ಬಿಸ್ಕೆಟ್ ಎಲ್ಲ ಚೆನ್ನಾಗಿ ಪುಡಿಯಾಗಿದೆ. ಈಗ ಈ ಪುಡಿಯನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಈಗ ಕಾಯಿಸಿ ತಣ್ಣಗಾಗಿರೋ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಸೇರಿಸ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲನ್ನು ಒಟ್ಟಿಗೆ ಜಾಸ್ತಿ ಸೇರಿಸ್ಕೊಳ್ದೇನೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಗಂಟುಗಳು ಇಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೇಕ್ ಮಾಡೋಕ್ಕೆ ಬೇಕಾಗಿರೋ ಬ್ಯಾಟರ್ ಈಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ಒಂದು ಕೇಕ್ ಮೌಲ್ಡಿಗೆ ಬಟರ್ ಪೇಪರನ್ನು ಸೇರಿಸಿ ಎಣ್ಣೆ ಎಲ್ಲ ಸವರಿ ಇಟ್ಟಿದ್ದೀನಿ. ಈಗ ಇದಕ್ಕೆ ನಾವು ರೆಡಿ ಮಾಡಿಟ್ಟಿರೋ ಬ್ಯಾಟರನ್ನು ಸೇರಿಸ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಕಡಾಯನ್ನು 5 ನಿಮಿಷ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಈಗ ಬಿಸಿಯಾಗಿರೋ ಕಡಾಯಿಗೆ ಒಂದು ಚಿಕ್ಕ ಸ್ಟ್ಯಾಂಡನ್ನು ಇಟ್ಟು ಅದರ ಮೇಲೆ ಕೇಕ್ ಮೌಲ್ಡನ್ನು ಇಟ್ಕೊಳ್ಳೋಣ. ಈಗ ಲಿಡ್ಡನ್ನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ 20 ನಿಮಿಷ ಬೇಯಿಸ್ಕೊಳ್ಳೋಣ. 20 ನಿಮಿಷದ ನಂತರ ಲಿಡ್ಡನ್ನು ತೆಗೆದು ನೋಡೋಣ ಬನ್ನಿ. ನೋಡಿ, ಕೇಕ್ ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಯಾವುದಾದ್ರೂ ಒಂದು ಚಾಕು ಅಥವಾ ಒಂದು ಕಡ್ಡಿ ಸಹಾಯದಿಂದ ಬೆಂದಿದೆಯಾ ಇಲ್ವಾ ಅಂತ ಈ ರೀತಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಕೇಕ್ ಬ್ಯಾಟರ್ ಒಂಚೂರು ಅಂಟಿಲ್ಲ, ಅಂದರೆ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಈಗ ಈ ಕೇಕ್ ಮೌಲ್ಡನ್ನು ಪಕ್ಕಕ್ಕಿಟ್ಟು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಇಡೋಣ. ಈಗ ಇದೇ ಕಡಾಯಿಗೆ ಸ್ವಲ್ಪ ನೀರನ್ನು ಸೇರಿಸಿ ಬಿಸಿಯಾಗೋದಕ್ಕೆ ಇಡೋಣ. ಈಗ ನಾನಿಲ್ಲಿ ಒಂದು ಡೈರಿ ಮಿಲ್ಕ್ ಚಾಕ್ಲೇಟನ್ನು ತಗೊಳ್ತಾ ಇದ್ದೀನಿ. ಈಗ ಈ ಚಾಕ್ಲೇಟನ್ನು ಒಂದು ಚಿಕ್ಕ ಬೌಲ್ಗೆ ಸೇರಿಸಿ ಬಿಸಿಯಾಗಿರೋ ನೀರ ಮೇಲೆ ಇಟ್ಟು ಈ ರೀತಿ ಮೆಲ್ಟ್ ಮಾಡ್ಕೊಳ್ಳೋಣ. ಚಾಕ್ಲೇಟನ್ನು ನಿಮ್ಗೆ ಇಷ್ಟವಾಗೋ ಯಾವುದೇ ಡಾರ್ಕ್ ಚಾಕ್ಲೇಟನ್ನು ಬಳಸ್ಕೋಬಹುದು. ನೋಡಿ, ಈಗ ಚಾಕ್ಲೇಟು ಮೆಲ್ಟ್ ಆಗಿದೆ. ಈಗ ಇದಕ್ಕೆ ಕಾಯಿಸಿ ತಣ್ಣಗಾಗಿರೋ ಹಾಲನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಕೇಕ್ ಪೂರ್ತಿಯಾಗಿ ತಣ್ಣಗಾಗಿದೆ. ಚಾಕುವಿನ ಸಹಾಯದಿಂದ ಒಂದ್ಸಲ ಎಡ್ಜಸ್ ಎಲ್ಲ ಈ ರೀತಿ ಬಿಡಿಸ್ಕೊಳ್ತಿದ್ದೀನಿ. ಈಗ ಕೇಕ್ ಮೌಲ್ಡಿಂದ ಕೇಕನ್ನು ತೆಗೆದು ಕೇಕ್ ಮೇಲಿರೋ ಬಟರ್ ಪೇಪರನ್ನು ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈಗ ಇದ್ರ ಮೇಲೆ ನಾವು ಆಗಲೇ ಮೆಲ್ಟ್ ಮಾಡಿಟ್ಟಿರೋ ಚಾಕ್ಲೇಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕೇಕ್ ಮಾಡೋದಕ್ಕೆ ಬಿಸ್ಕೆಟನ್ನು ಪುಡಿ ಮಾಡಿಕೊಂಡಾಗ್ಲೇ ಪುಡಿಯನ್ನು ಒಂದೆರಡು ಟೇಬಲ್ ಸ್ಪೂನಷ್ಟು ಸೈಡ್ಗೆ ಎತ್ತಿಟ್ಟಿದ್ದೆ. ಆ ಪುಡಿಯನ್ನು ಈಗ ಈ ಕೇಕ್ ಮೇಲೆ ಈ ರೀತಿ ಡೆಕೋರೇಟ್ ಮಾಡ್ಕೊಳ್ಳೋಣ. ಬಿಸ್ಕೆಟಿಂದ ಕ್ರೀಮನ್ನು ಸೈಡಿಗೆ ತೆಗೆದಿಟ್ಟಿದ್ವಲ್ಲ, ಆ ಕ್ರೀಮನ್ನು ಈಗ ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿ ಒಂದು ಒಳ್ಳೆ ಫ್ಲವರ್ ಡಿಸೈನ್ ಮಾಡ್ಕೊಳ್ಳೋಣ. ಕಟ್ ಮಾಡಿಟ್ಟಿರೋ ಕ್ರೀಮ್ ಪೀಸ್ಗಳಲ್ಲಿ ಮೊದಲನೇ ಪೀಸನ್ನು ರೌಂಡ್ ಶೇಪ್ ಮಾಡಿ ಇಟ್ಕೊಂಡು ಅದಕ್ಕೆ ಸುತ್ತಲೂ ಒಂದೊಂದೇ ಪೀಸನ್ನು ಈ ರೀತಿ ಸೇರಿಸ್ಕೊಳ್ತಾ ಹೋದರೆ ಒಳ್ಳೆ ಫ್ಲವರ್ ಡಿಸೈನ್ ರೆಡಿ ಆಗುತ್ತೆ. ಕ್ರೀಮ್ ಪೀಸ್ಗಳನ್ನು ಒಂದೊಂದಾಗಿ ಸೇರಿಸಿದ ನಂತರ ಸೈಡ್ಸಲ್ಲಿ ಈ ರೀತಿ ಒಂದು ಸಲ ಹರಡಿಸ್ಕೊಳ್ಳೋಣ. ನೋಡಿ, ಸುಂದರವಾಗಿರೋ ಫ್ಲವರ್ ಡಿಸೈನ್ ರೆಡಿ ಆಗಿದೆ. ಈಗ ಇದನ್ನು ಕೇಕ್ ಮಧ್ಯಕ್ಕೆ ಈ ರೀತಿ ಇಡೋಣ. ನೋಡೋಕ್ಕೆ ಎಷ್ಟು ಸುಂದರವಾಗಿ ಕಾಣ್ತಿದೆ ಅಲ್ವಾ? ಕೇಕ್ ರುಚಿನೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಸೈಡಲ್ಲಿರೋ ಬಿಸ್ಕೆಟ್ ಪುಡಿಯೆಲ್ಲ ಒಂದು ಟಿಶ್ಯೂ ಸಹಾಯದಿಂದ ಕ್ಲೀನ್ ಮಾಡ್ಕೊಳ್ಳೋಣ. ರುಚಿಯಾದ ಓರಿಯೋ ಕೇಕ್ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಎಕ್ಸಾಕ್ಟಾಗಿ ನಾನಿಲ್ಲಿ 20 ಓರಿಯೋ ಬಿಸ್ಕೆಟ್ಸನ್ನು ತೊಗೊಂಡಿದ್ದೆ. 20 ಓರಿಯೋ ಬಿಸ್ಕೆಟ್ಸ್ಗೆ ಅರ್ಧ ಕಪ್ಪಷ್ಟು ಹಾಲನ್ನು ಬಳಸ್ಕೊಂಡಿದ್ದೆ. ಓವೆನ್ ಇಲ್ಲದೇ ತುಂಬ ಆರಾಮಾಗಿ ಈ ಕೇಕನ್ನು ರೆಡಿ ಮಾಡ್ಕೋಬಹುದು. ಈಗ ಈ ಕೇಕನ್ನು ಕಟ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಎಷ್ಟು ಸಾಫ್ಟಾಗಿ ಕೇಕ್ ಕಟ್ ಆಗ್ತಿದೆ. ಒಳಗಡೆ ಎಲ್ಲ ಸ್ಪಾಂಜಿಯಾಗಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ಓರಿಯೋ ಕೇಕ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈಗಲೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನೀವು ಮನೆಯಲ್ಲಿ ಇದೇ ರೀತಿ ಟ್ರೈ ಮಾಡಿ ನಿಮ್ಗೆ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ರುಚಿಯಾದ ರೆಸಿಪಿಗಳಿಗೋಸ್ಕರ ರಾಜಿ ಅಡುಗೆನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ರುಚಿಯಾದ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.